ಕೊಟ್ಟಿವಿ ಏನ್ ಕೃಷ್ಣ ಸಾರಿಗೆ ನಮಗೆ ಆ ವಾಗ್ದಾಳಿ ಆಯ್ತು ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಎರಡು ಸಾವಿರದ ಸಾವಿರದ ಎರಡರಿಂದ ಮೂರರಿಂದ ಯಾವುದೇ ಬುಕ್ ಆಗೋದು ಸುಳ್ಳು ತೊಂಬಲ್ ಬೇಕಾ ತಂಬಳಿ ಮುದ್ದಿ ಬೇಕಾ ತಂಬಳ ಬೇಡ ಸ್ವಾಮಿ ತಂಬುಳಿ ಮುದ್ದಿ ಬೇಕು ನಮಗೆ ತಂಬಲ್ ಬೇಡ ನಾವು ತಂಬಲ್ ತಿಂದ ಸಂಘ ನಮ್ದಲ್ಲ ತೊಂಬಳಿ ಮುಂದೆ ತಿನ್ನಂತ ಬಡ ಬಡತನ ಸಂಘ ನಮ್ದು ಸಿ ಎ ಟಿ ಸಂಘ ಅಂದ್ರೆ ಬಡವರಿಗಾಗಿ ದಲಿತರಿಗಾಗಿ ಮತ್ತು ಅಂಗವಿಕರಿಗೆ ನಾನು ಅವಾಗ್ಲೇ ಹೇಳಿದೆ ವಿಧಿವರಿಗೆ ದೇವದಾಸರಿಗೆ ಇವರಿಗೆಲ್ಲ ಕುಡುವ ವ್ಯಾಪಾರ ಮಾಡೋರಿಗೆ ಅಲೆಮಾರಿ ಜನಾಂಗಕ್ಕೆ ಕಡು ಬಡವರಿಗೆ ಮನಸ್ಸಿಲಿಲ್ಲ ಅಂತ ನಾವು ಕೋರ್ಟಿಗೆ ಹೋಗಿದ್ದೇವೆ ಏನು ತಾಲೂಕಾಡಳಿತ ಇವಾಗ ಏನು ಒಂಟ ತಲಾ ಪಟ್ಟ ಕೊಡ್ಬೇಕಂತ ಆ ಪಟ್ಟವನ್ನ ಇಮಿಡಿಯೇಟ್ಲಿ ರದ್ದು ಮಾಡಬೇಕು ಕೋರ್ಟ್ ಇತ್ತ ಆದ್ಮೇಲೆ ನೀವು ಪಟ್ಟವನ್ನ ವಿತರಣೆ ಮಾಡಬೇಕಂತೇಳಿ ಮಾಧ್ಯಮದ ಮೂಲಕ ನಮ್ಮ ತಾಲೂಕು ಆಡಳಿತಕ್ಕೆ ನಾನು ನಿಮ್ಮ ಮೂಲಕ ಗಮನಕ್ಕೆ ತರುತ್ತಿದ್ದೇನೆ ಎಲ್ಲರಿಗೆ ನನ್ನ ಮಾತು ಕೇಳಿಕೆ ಎಲ್ಲರಿಗೆ ನನ್ನ ಗ್ರಾಮ ಹೊಂದರಷ್ಟು ಲೋಪದೋಷ ಇದೆ ಅದು ಯಾವ ರೀತಿ ಲೋಪದೋಷ ನಿಮಗೆ ಕಂಡು ಬಂದ್ರಿ ಉಳ್ಳವರಿಗೆ ಪಟ್ಟಿ ಮಾಡ್ಯಾರೆ ಉಳ್ಳವರಿಗೆ ಅದು ಯಾವ ರೀತಿ ಉಳ್ಳವರು ಉಳ್ಳವರು ಅಲ್ಲಿ ಮನೆ ಇರೋರು ಆಸ್ತಿ ಇರೋರು ನಾಲ್ಕು ನಾಲ್ಕು ಮನೆ ಐದೈದು ಮನಿ ಇರೋರು ಈ ರಾಜ ನಗರದಾಗ ಹಾಲಿ ಮನಿ ಇರೋರಿಗೆ ಇವ್ರಿಗೆಲ್ಲ ಕೊಟ್ಟಾರ ಅವಾಗಲೇ ನಾವು ಫಸ್ಟ್ ಪ್ರೆಸ್ ಮೀಟ್ ಮಾಡಿದೆ ಕೂಡ ಹೇಳಿದ್ದೆ ಪ್ರೆಸ್ ಮೀಟ್ ಮಾಡೋ ಕೂಡ ಉಳ್ಳವರಿಗೆ ಕೊಡಲು ಕಾರಣವೇನು ಉಳ್ಳವರಿಗೆ ಪಟ್ಟಿ ಮಾಡಲು ಕಾರಣವೇನು ಈಗ ವಸ್ತಿ ಏನು ಪಟ್ಟಿ ಮಾಡೋ ಸಂದರ್ಭದಲ್ಲಿ ಬಹುತೇಕ ಭಾರಿ ಹಗರಣ ಆಗೈತೆ ಅನ್ನೋ ಸುದ್ದಿ ಇದು ಸಂಬಂಧಪಟ್ಟ ನೀವು ಯಾವ ರೀತಿ ಕಾನೂನು ಕ್ರಮ ಅಥವಾ ಹೋರಾಟ ಮಾಡಕ್ ಇಷ್ಟಪಡ್ತೀವಿ ವಿಚಾರಕ್ಕೆ ಕೋರ್ಟ್ಗೆ ಹೋಗಿರೋದು ಆ ಕೋರ್ಟ್ ಮೂಲಕ ಅದು ಕೋರ್ಟ್ ಏನು ಆದೇಶ ಬರ್ತದೋ ಆದೇಶದ ಪ್ರಕಾರವಾಗಿ ನಾವಾಗ್ಲಿ ಪ್ರತಿ ಆಗಲಿ ಕಾನೂನಿಗೆ ಯಾರು ದೊಡ್ಡವರಲ್ಲ ಕಾನೂನಿಗೆ ನಾವು ದೊಡ್ಡವರಲ್ಲ ಅಧಿಕಾರಿಗಳು ದೊಡ್ಡವರಲ್ಲಿ ಯಾರಲ್ಲ ಅಲ್ಲ ತಡೆ ಇರೋದ್ರಿಂದ ನೀವು ಪಟ್ಟ ವಿತರಣೆ ಮಾಡಬಾರ್ದು ಕೋರ್ಟ್ ಆದೇಶ ಏನು ಹೇಳ್ತಾ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ನೀವು ಅಧಿಕಾರಿಗಳ ಬದ್ಧರಾಗಿರಿ ನಿಜವಾದಂತ ಬಡವರಿಗೆ ಸಿಗಬೇಕು ನಿಜವಾದಂತ ಬಡವರಿಗೆ ಉದ್ದೇಶ ನಮ್ಮ ಉದ್ದೇಶ ಈಗ ಇನ್ನೊಂದು ಏನೈತೆ ಮಧ್ಯಾಂತರ ಅವಧಿ ಎಷ್ಟು ದೃಶ್ಯದ ವಿಸ್ತರಣೆ ಆಗಿದೆ ಮಧ್ಯಾಹ್ನ ಅವಧಿ ಅಂದ್ರೆ ಆರು ವಾರಗಳ ಇವರು ಮತ್ತೆ ಸಲ್ಲಿಸಿದ ಅರ್ಜಿ ಮತ್ತೆ ಅರ್ಜಿ ಸಲ್ಲಿಸಿದಾಗ ಅರ್ಜಿ ವಜಾತು ಆರು ವಾರಗಳ ಒಳಗೆ ನೀವು ಪಟ್ಟಿಯನ್ನ ಕೋಟಿಗೆ ಸಲ್ಲಿಸಿ ಅಂತ ಅದು ಆರನೇ ತಿಂಗಳ ಇವಾಗ ಎಷ್ಟು ತಿಂಗಳು ಹತ್ತನೇ ತಿಂಗಳು ಇಲ್ಲವರೆಗಾದ್ರು ಕೂಡ ಅವರು ಪಟ್ಟಿ ಸಲ್ಲಿಸ್ಲಿಲ್ಲ ಅದು ಪಟ್ಟಿ ಸಲ್ಲಿಸಿಲ್ಲುದಕ್ಕಾಗಿನ ಯಥಸ್ಥಿತಿ ಮುಂದೆ ಯಥಸ್ಥಿತಿ ಮುಂದೋಗೈತೆ ಪೈ ಪೆಂಡಿಂಗ್ ಇದೆ ಕೇಸು ಯಥಸ್ಥಿತಿ ಎಂಥ ಪೆಂಡಿಂಗ್ ಇದೆ ಕೇಸು ಪೆಂಡಿಂಗ್ ಇದೆ ಕೇಸ್ ಅಂದ್ರೆ ಕಾನೂನು ಉಲ್ಲಂಘನೆ ಇಲ್ಲೇ ನಡೀತಾ ಇದೆ ಕಾನೂನು ಉಲ್ಲಂಘನೆ ಇಲ್ಲೇ ನಡೀತದೆ ಅಧಿಕಾರಿಗಳು ನಡಿತದೆ ಅಂತ ಹುನ್ನಾರ ನಡೆಯುವಲಕ್ಕೆ ಹುನ್ನಾರ ನಡೆಸ್ತಿರುವ ತಾಲೂಕು ಆಡಳಿತ ನಿಮ್ಮ ಈಗ ಮುಂದಿನ ನಡೆ ಮುಂದಿನ ನಡೆ ಕಾನೂನು ಮೂಲಕ ಹೋರಾಟ ಈಗ ಅವ್ರೇನು ಹೇಳ್ತಂದ್ರೆ ಮಧ್ಯಂತರ ಅವಧಿ ಮುಗಿದೋಗೈತೆ ನಮ್ಮದೇ ಕೇಸ್ ಗೆದ್ದಿದ್ದೀವಿ ಇದಕ್ಕೆ ಯಾವುದೇ ರೀತಿ ಪಟ್ಟ ಕೊಡಕ್ಕೆ ಅಭ್ಯಾಸ ಇಲ್ಲ ಅನ್ನೋದು ಮಾಹಿತಿ ಅವು ಸುಳ್ಳು ಉಪಯೋಗ ಸುಳ್ಳು ಎಲ್ಲ ಜನರು ಏನ್ ಹೇಳ್ತಾರಪ್ಪ ಅಂದ್ರೆ ರಾಘವೇಂದ್ರ ಎಲ್ಲರೂ ಕಮಿಟ್ಮೆಂಟ್ ಆಗಿಬಿಟಾನೆ ಆ ದುಡ್ಡು ಆಮಿಷಕ್ಕೆ ಒಳಗಾಗಿಬಿಟ್ಟಾನೆ ನ್ಯೂಟ್ರಲ್ ಆಗಿಬಿಟಾನೆ ಅನ್ನೋದು ಸುಳ್ಳು ಅವೆಲ್ಲ ನಾನು ನ್ಯೂಟ್ರಲ್ ಆಗಿಲ್ಲ ನನಗೆ ಕಡು ಬಡವರಿಗೆ ಮನೆ ಸಿಗಬೇಕನ್ನದೇ ನಮ್ಮ ಉದ್ದೇಶ ಬಿಟ್ರೆ ಬ್ಯಾರು ಉದ್ದೇಶನಿಲ್ಲ ಕಾನೂನು ಮೊರೆ ಹೋಗಿರೋದೇ ಅದಕ್ಕಾಗಿ ಕೋರ್ಟ್ ಏನು ಸೂಚನೆ ಕೊಡುತ್ತೋ ಅದ್ರ ಪ್ರಕಾರವಾಗಿ ಅಧಿಕಾರಿಗಳು ನಡ್ಕೋಬೇಕಾಗಿದೆ ಕೋರ್ಟ್ ಮಧ್ಯಂತರ ತಡೆ ಇಡದ ತಡೆ ತಡೆ ಇದ್ದದ್ರು ಸಹ ಪಟ್ಟ ವಿತರಣೆ ಮಾಡ್ತಾರಂಥ ತಪ್ಪಲ್ವಾ ಪಟ್ಟ ವಿತರಣೆ ಅರವತ್ತರಷ್ಟು ಲೀಸ್ಟ್ ಮಾಡಿ ನಮಗೆ ಕೊಡಿರಿ ನಿರ್ಗತ ನಿರ್ಗತಿಕರಿಗೆ ನಾವು ಮನೆಯನ್ನು ಮಾಡೋಣ ನಾನು ಮಾಡೇ ಮಾಡೋದು ನನ್ನ ಫ್ರೀಡ್ ಅಂತೇಳಿ ಒಂಬತ್ತೂವರೆ ಎಕರೆ ಬಂಡೆ ಬಸಾರಿಯಲ್ಲಿ ಹುಡುಕಿ ನಮ್ಗೆ ಲೀಸ್ಟ್ ಮಾಡಿ ಕೊಟ್ಟಿದ್ರು ನಾನು ರಾಘವೇಂದ್ರ ತಿಪ್ಸೇಬಣ್ಣ ಇವೆಲ್ಲ ಲೀಸ್ಟ್ ಮಾಡಿ ಕೊಟ್ಟಿದ್ದೀವಿ ಲೀಸ್ಟ್ ಮಾಡಿಕೊಟ್ಟಿದೆ ಆ ಲೀಸ್ಟನ್ನು ತಿರಿಸಿ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈಗಿನ ಶಾಸಕರು ಸಹಿ ಮಾಡಿರ್ತಾರೆ ಪಟ್ಟಿಗೆ ಆ ಪಟ್ಟಿಯಲ್ಲಿ ಲೋಪದೋಷ ಕಂಡು ಬಂದಿರ್ತದೆ ಸಿಕ್ಸ್ಟಿ ಪರ್ಸೆಂಟ್ ಲೋಪದೋಷ ಫಾರ್ಟಿ ಪರ್ಸೆಂಟ್ ಮಾತ್ರ ನಿಜವಾದ ಫಲಾನುಭವಿಗಳಿಗೆ ಇರ್ತದೆ ಅಂತೇಳಿ ನಾವು ಹೇಳಿದ್ವಿ ಈಗ ಈಗಾಗಲೇ ನಾವು ಎಪ್ಪತ್ತೆರಡು ಮನೆಗಳು ಉಳ್ಳವರು ಐದರ ಅಂತಂದೇಳಿ ನಾವು ಕೋಟಿಗೆ ಸಲ್ಲಿಸ್ವಿ ಫಸ್ಟ್ ಹತ್ತು ಮನೆಗೆ ಸ್ಟೇ ಸಿಕ್ಕಿತ್ತು ಅರವತ್ತೆರಡು ಮನೆ ಹೇಳಿ ಅರವತ್ತೆರಡು ಮನಿ ಉಳ್ಳವರೇ ಹೇಳಿ ನಾವು ಆ ಸ್ಟೇ ಹಾಕಿದ್ವಿ ಹಾಕಿದ ಮೇಲೆ ಅದು ತಡೆ ನೀಡಿದೆ ಆ ಕೋಟು ಇತ್ತರ್ಥವರೆಗೂ ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಬಾರದು ಅಧಿಕಾರಿಗಳಿಗೆ ನಾನು ಈ ಮೂಲಕ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀನಿ ಈಗ ನನಗೆ ಬಂದಿರೋ ಮಾಹಿತಿ ಏನಪ್ಪ ಅಂದರೆ ಅಧಿಕಾರಿ ವರ್ಗ ಇನ್ನು ನಾಲ್ಕನೇ ಎರಡು ದಿನದಾಗ ನನಗೆ ಪಟ್ಟ ಬರ್ತದೆ ನಾವು ಪಟ್ಟ ವಿತರಣೆ ಮಾಡೋದಂತೂ ನಿಜ ಅಂತ ಹೇಳಿದಕ್ಕಾಗೆ ನಾವು ನಮ್ಮ ಮಾಧ್ಯಮದ ಮೂಲಕ ಈ ಆದಾಯ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಬಾರ್ದು ಕೋರ್ಟ್ ಆದೇಶ ಇದ್ದರೂ ಸಹ ನೀವು ಈ ರೀತಿ ಮಾಡಬಾರ್ದು ಮಾಡೋದು ಕಾನೂನು ಬಾಹ್ಯ ಆಗುತ್ತದೆ ಕಾನೂನು ಕಂಟೆಂಪ್ ಕೋರ್ಟ್ ಆಗ್ತದೆ ಹೇಳುತ್ತಾ ನನ್ನ ವಿಚಾರ ಏನಪ್ಪ ಅಂದರೆ ಕಡು ಬಡವರಿಗೆ ಪಟ್ಟ ಬೇಡ ಅಂತಲ್ಲ ಕಡು ಬಡವರಿಗೆ ನಿರ್ಗತಿಕರಿಗೆ ಪಟ್ಟ ಕೊಡಿ ವಿತರಣೆ ಮಾಡಿರಿ ಬೇರೆ ಲೀಸ್ಟ್ ಮಾಡಿ ಕಡು ಬಡವರಿಗೆ ಕೊಡ್ರಿ ಅಂತಂದೇಳಿ ಜನ ನನ್ನ ನನ್ನ ನಂಬಿರ್ತಕ್ಕಂಥ ನಮ್ಮ ಸಂಘವನ್ನು ನಂಬಿರ್ತಕ್ಕಂಥ ಬಡವರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬ ಬಡವರಿಗೆ ನಮ್ಮ ಸಂಘದ ಪದಾಧಿಕಾರಿಗಳಾಗಿರ್ಬೋದು ಮತ್ತು ಬ್ಯಾರು ಬ್ಯಾರೆಯರ್ ಆಗಿರ್ಬೋದು ನಿರಗತಿಕರಿಗೆ ಮನಸ್ಸಿಗೆ ಅಂತಂದು ಹೇಳಿ ಆ ಉದ್ದೇಶಕ್ಕೋಸ್ಕರ ಸ್ಟೇ ಹೋಗಿ ಹೊರ್ತು ನಮ್ಮ ಸಹ ನಮ್ಮ ವೈಯಕ್ತಿಕ ವಿಚಾರ ಏನಿಲ್ಲ ವೈಯಕ್ತಿಕ ವಿಚಾರ ಏನಿಲ್ಲ ಆದರೆ ಈ ಗುಂಡಳ್ಳಿ ರಾಘವೇಂದ್ರ ಯಾವತ್ತಿಗೆ ಕಮಿಟ್ಮೆಂಟ್ ಅನ್ನೋದೇ ಇಲ್ಲ ಇದು ಸುಳ್ಳು ಈ ಹೂವು ಬಡ ಜನರಿಗೆ ಮತ್ತು ನಮ್ಮ ಸಂಘ ಸಂಸ್ಥೆರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಹೂವಪ್ಪಗೆ ರಾಘವೇಂದ್ರ ಯಾವತ್ತಿಗೆ ಬುಕ್ ಆಗುವುದಿಲ್ಲ ಹೂವಪ್ಪ ಕಿವಿ ಕೊಡಬೇಡಿ ಅಂತ ಹೇಳ್ತಾ ಬಡವರಿಗೆ ಪ್ರತಿಯೊಬ್ಬ ಬಡವರಿಗೆ ಮನೆ ಸಿಗಬೇಕು ನಾವು ನಾವು ಹೋಗಿರ್ತಕ್ಕಂಥ ಕೋಟಿಗೆ ನ್ಯಾಯವತ್ತವಾದಂಥ ಬೇಡಿಕೆ ಇಟ್ಕೊಂಡು ಹೋಗಿವಿ ನಾವು ಅನ್ಯಾಯವತವಾಗಿ ಹೋಗಿಲ್ಲ ಕಡು ಬಡವರಿಗೆ ಮನೆ ಸಿಗಲಂತ ಹೋಗಿರೋ ನಾವು ನಾನು ಆಗಿರ್ಬೋದು ರಾಘವೇಂದ್ರ ಸಾಲಿಮನ್ ರಾಘವೇಂದ್ರ ಆಗಿರ್ಬೋದು ದೀಪ್ಸಂಬರ್ ಆಗಿರ್ಬೋದು ವಿಶ್ವೇಂದ್ರ ಆಗಿರ್ಬೋದು ನಮ್ಮ ನಾಗರಾಜ್ ಆಗಿರ್ಬೋದು ನಮ್ಮ ಸಲೇಶ್ ಆಗಿರ್ಬೋದು ಇವರೆಲ್ಲರೂ ಸಲಹೆ ತಗೊಂಡು ನಾವು ಕೋಟಿ ಹೋಗಿವಿ ನಮ್ಮ ಸಂಘದ ಸಲಹೆ ತಗೊಂಡು ಆಮೇಲೆ ಆ ವಿಚಾರವನ್ನು ಇಟ್ಟುಕೊಂಡು ಆ ಕೋಟಿ ಹೋಗಿವಿನ ನಮ್ಮ ವೈಯಕ್ತಿಕ ಬೆಳೆಕಾಳ ಬೇಯಿಸ್ಕೊಳಕ್ಕಂತೂ ಕೋಟಿ ಹೋಗಿಲ್ಲ ಕಡು ಬಡವರಿಗೆ ಸಿಗಬೇಕನ್ನೋದೇ ನಮ್ಮ ಸಂಘಟನೆ ರೂಪರೇಷೆಗಳಿರ್ತವೆ ನಿಜವಾಗಲೂ ಇದು ನಮ್ಮ ಸಂಘಟನೆ ಉದ್ದೇಶ ಏನಪ್ಪ ಅಂದರೆ ಕಡು ಬಡವರಿಗೆ ಮನೆಗಳು ಸಿಗಬೇಕನ್ನೋದೇ ನಮ್ಮ ಉದ್ದೇಶ ಬೇರೆ ಉದ್ದೇಶ ಏನಿಲ್ಲ ಈಗ ಬೇರೆ ವಿಚಾರಗಳು ಬಂದ್ಬಿಟ್ಟಾವ ಮಧ್ಯಂತರ ವಿಚಾರಗಳು ತಾಸುಲ್ದಾರಿ ಮುಂದೆ ಅರ್ಜಿ ಕೊಟ್ಟೀವಿ ಇನ್ನು ಆರು ಜನಕ್ಕೆ ಏನಿದೆ ಅನ್ನೆಲ್ಲಕ್ಕ ನಾವು ಲಿಜಿಶ್ಟ್ ಪೋಸ್ಟ್ ಮಾಡಕ ನಿಮ್ಮ ಮೂಲಕ ಕಳಿಸೀವಿ ರಿಜಿಸ್ಟ್ ಪೋಸ್ಟ್ ಮಾಡಕ್ಕೆ ಹೋಗ್ಯಾರೆ ಆ ಲಿಜಿಶ್ಟ್ ಪೋಸ್ಟ್ ಆಗ್ತದೆ ನಾಳೆ ಅಷ್ಟರಿಗೆ ಮುಟ್ತದೆ ಆ ಅಧಿಕ ವ ಮ್ಯಾಗಳ ಅಧಿಕಾರಿಗಳು ಆದರೂ ಕೂಡ ಮಾಧ್ಯಮದ ಮೂಲಕ ಏನು ಹೇಳೋಕೆ ಇಷ್ಟಪಡ್ತಿಲ್ಲ ನಾಳೆ ಸಿ ಎಮ್ ಬರುವಂಥ ಕಾರ್ಯಕ್ರಮಕ್ಕೆ ನಿಮ್ಮ ಏನನ್ನ ಬೇಡಿಕೆಗಳಿದಾವೆ ಸಿ ಐ ಟಿ ಲಿಂದ ಸಿ ಐ ಟಿ ನಮ್ಗೆ ಕಡು ಬಡವರಿಗೆ ಮನೆ ಸಿಗಬೇಕು ನಿವೇಶನ ಸಿಗಬೇಕು ಮತ್ತೆ ಅಲ್ಲಿ ಏನು ಕೆರೆ ಮೇಲೆ ಮನೆ ಹಾಕೊಂಡ್ರ ಬಡವರು ಅವರಿಗೆ ಮನೆ ಸಿಗಬೇಕು ಯಾರು ನಿರ್ಗತಿಕ ಇರ್ತಾರೋ ಅವ್ರಿಗೆಲ್ಲ ಮನೆಗಳು ಸಿಗಬೇಕು ಅನ್ನೋದು ಒಂದು ನಾವು ಮನೆ ಪತ್ರವನ್ನು ನಮ್ಮ ಸಂಘದ ವತಿಯಿಂದ ಏನೇನು ಬೇಡಿಕೆಗಳು ನಮ್ಮ ಕಟ್ಟಡ ಕಾರ್ಮಿಕರು ಬೇಡಿಕೆ ಇರ್ಬೋದು ಮತ್ತೆ ನಮ್ಮ ದಲಿತ ಕೆರೆ ಅಂಬೇಡ್ಕರ್ ನಗರದಾಗ ಕೆಲವೊಂದು ವಿಚಾರಗಳು ಅದಾವೆ ಆ ವಿಚಾರಗಳಲ್ಲಿ ಇಟ್ಕೊಂಡು ನಮ್ಮ ಸಂಘದ ವತಿಯಿಂದ ನಾವು ಮನವಿ ಪತ್ರ ಕೊಡ್ತೀವಿ ನಾವು ಸಿ ಪಿ ಎಂ ಪಾರ್ಟಿ ಸೆಕ್ರೆಟರಿ ಚಂದ್ರ ಅವರು ನಿನ್ನೆ ಮಾತಾಡಿದಾಗ ನಾವು ಇಲ್ಲ ನಾವು ಸಂಘದಿಂದ ಜನವಾಣಿ ಮಹಿಳೆಯ ಸಂಘ ಕಟ್ಟಡ ಕಾರ್ಮಿಕರ ಸಂಘ ನಮ್ಮ ಸಿ ಎ ಟಿ ಸಂಘ ಇವರೆಲ್ಲ ಸೇರಿಕೊಂಡು ಒಗ್ಗೂಡಾಗಿ ಅವರಿಗೆ ಒಂದು ಮನವಿ ಪತ್ರ ಕೊಡಬೇಕಂತೇಳಿ ನಾವು ಮಾತಾಡಿಕೊಂಡು ಶೇಕಡ ಅರವತ್ತರಷ್ಟು ಪಟ್ಟಿ ಒಳಗಡೆ ಲೋಪದಷ್ಟು ಇದೆ ಅದಕ್ಕೆ ಸಂಬಂಧಪಟ್ಟ ಒಂದು ಭ್ರಷ್ಟಾಚಾರ ನಡೆದ ಹಿಂದೆ ನೀವು ಒಂದು ಆರೋಪ ಮಾಡಿದ್ದೀವಿ ಹೌದು ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಕಾನೂನು ರೀತಿ ಹೋರಾಟಗಳು ಏನೋ ಅಂತ ಅದಕ್ಕೆ ಸಂಬಂಧಪಟ್ಟಂಗೆ ನೀಸ್ ಕಳಿಸಿ ನಾವು ಕೋಟಿ ಅಲ್ಲ ಭ್ರಷ್ಟಾಚಾರ ನಡೆದ ಭ್ರಷ್ಟಾಚಾರ ನಡಬೇಕಂತೇಳಿ ನಾವು ಏನ್ ಮಾಡಿ ಕೋಟಿ ಸಾಯಿಸ್ತೀವಿ ಕೋರ್ಟಿ ಇರೋದ್ರಿಂದ ಹೆಚ್ಚಿಗೆ ನಾವು ಅದ್ರ ಬಗ್ಗೆ ಆ ಮಾತಾಡೋದು ಸೂಕ್ತವಲ್ಲ ಅಂತ ಹೇಳಿ ನಾವು ಕೋರ್ಟ್ ಏನ್ ತೀರ್ಮಾನ ಮಾಡ್ಬೋದಾ ಅದ್ರ ಪ್ರಕಾರವಾಗಿ ನಾವು ನಡ್ಕಿದೀವಿ ಲೋಪ ಆಗಿರೋದಂತೂ ನಿಜ ಹಂಡ್ರೆಡ್ ಪರ್ಸೆಂಟ್ ಲೋಪ ಆಗಿರೋದು ನಿಜ ಸಂಬಂಧಪಟ್ಟಂತೆ ಶಾಸಕರಾಗಿ ಪಟ್ಟಣ ಪಂಚಾಯಿತಿ ಜನಪ್ರತಿನಿಧಿಗಳಾಗಿ ನಿಮ್ಮನ್ನು ಸಂಪರ್ಕಿಸಿದೆ ಅಥವಾ ಏನಾದರೂ ಏನಾದ್ರು ಒಂದು ಏನೋ ಸಮಾಲೋಚನೆ ಅಥವಾ ಏನಾದ್ರು ಯಾವ ರೀತಿ ಸಭೆ ಸಮಾನ ಈ ಸಂಬಂಧಪಟ್ಟಂಗೆ ಚರ್ಚೆ ಮಾಡ್ಲಿಕ್ಕೆ ಏನಾದರೂ ನಿಮ್ಮ ನಿರ್ಮಿಸಿದ್ರು ಅನ್ನೋದೊಂದು ವಾಪ ಇಲ್ಲ ಅದೆಲ್ಲ ಸುಳ್ಳು ನಿಮ್ಮನ್ನು ಮಾಡಬೇಕು ಅದೆಲ್ಲ ಸುಳ್ಳು ಇದ್ರ ಮನೆಗಳ ವಿಚಾರವಾಗಿ ನಿವೇಶನ ವಿಚಾರವಾಗಿ ನಾವು ಯಾರನ್ನ ಸಂಪರ್ಕ ನನ್ನ ಮಾಡಿಲ್ಲ ನಾನು ಕೂಡ ಅವ್ರು ಮಾಡಕೊಡಿ ಇವೆಲ್ಲ ಸುಳ್ಳು ಓಪ ಇವೆಲ್ಲ ಸುಳ್ಳು ಅದೇ ಅವ್ರು ಹೋದಾಗ್ ಆಗಿ ಅವರು ತಡೆ ಸುಣ್ಣ ಆಗ್ಬಿಟ್ರು ಈ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಏನ್ ಮಾಡಿ ಇದು ಹೋಗಿಲ್ಲ ಕೋರ್ಟ್ಗೆ ಈಗ ಒಂದ ನಿಮಿಷ ಈಗ ತಡೆಯನ್ನ ಅವರು ಯಾವುದೇ ರೀತಿ ಅರ್ಜಿ ಸಲ್ಲಿಸಿಲ್ಲ ನಿಜ ಆರು ವಾರಗಳ ಕಾಲ ನಿನಗೆ ತಡೆಯಾಗೆ ಕೊಟ್ಟದ್ದನ್ನು ಆರು ವಾರ ಮುಗಿದು ಈಗ ಟೈಮಿಂಗು ಟೈಮಿಂಗ್ ಆಗಿದೆ ಈಗ ಇಲ್ಲಿವರೆಗದು ಅದು ನಿಮ್ಮ ಒಂದು ಹಾಕಿರ್ತಕ್ಕಂಥ ಕೇಸು ಯಥಸ್ಥಿತಿ ಮುಂದುವರಿಬಹುದು ಅಂತ ಏನಾದರೂ ಆಡಿದ್ದೀಯಾ ಹೌದು ಅದು ಪೆಂಡಿಂಗಿದೆ ಕೇಸು ಹೋದ್ರೆ ಕೇಸ್ ಕೇಸು ಮುಂದರಿತ ಇಲ್ಲಾಂದರೆ ಅಲ್ಲ ಅನ್ನ ಪೆಂಡಿಂಗ್ ಇರ್ತದೆ ಕೇಸು ಇವರಿಗೆ ಕೊಟ್ಟಿರೋದು ಆರು ವಾರಗಳ ಫೈಲ್ ಆರು ವಾರಗಳ ಪಟ್ಟಿ ನಮಗೆ ಸಲ್ಲಿಸಿದೆ ಆ ಉದ್ದೇಶ ಸಾರ್ವಜನಿಕ ವಲಯದಲ್ಲಿ ಮಾತು ಕೇಳಿಬರ್ತಕ್ಕಂಥ ವಿದೇಶ ಪೂರ್ವಕವಾಗಿ ನಾವು ಕೇಳ್ತಕ್ಕಂಥ ಒಂದೇ ಒಂದು ಕ್ವಶನ್ ಏನಂದರೆ ಈಗ ಕೋರ್ಟ್ ಇತ್ಯರ್ಥ ಆಗಿದೆ ಕೇಸ್ ಡಿಸ್ಮಿಸ್ ಆಗಿದೆ ಆ ಕಾರಣಕ್ಕಾಗಿ ಸರ್ಕಾರ ಪಟ್ಟ ಮಂಜೂರು ಮಾಡಲು ಆದೇಶ ನೀಡಿದೆ ಅನ್ನೋದು ಅದು ಸಾಮಾಜಿಕ ವಲಯದಲ್ಲಿ ಮಾತಾಡ್ತಾರೆ ಈಗ ಅದರ ಅಭಿಪ್ರಾಯ ನಿಮ್ದು ಹಂಗೆ ಯಾವ ರೀತಿ ಈಗ ಅದೆಲ್ಲ ಸುಳ್ಳು ಸುಳ್ಳು ಅದೆಲ್ಲ ಸುಳ್ಳು ಈಗ ಕೋರ್ಟಿನಲ್ಲಿ ತಡೆ ಇದೆ ಮಧ್ಯಂತರ ಚುನಾವಣೆ ತಡೆ ಇದೆ ಅದು ಆದೇಶ ಎಲ್ಲ ಸುಳ್ಳು ಹ್ಮ್ ಆದೇಶ ಎಲ್ಲ ಸುಳ್ಳು ಮಧ್ಯಾಹ್ನ ತಡೆ ಇರೋದ್ರಿಂದ ನಾವೇನ್ ಹೇಳ್ತಾ ಇದೀವಿ ಕೋರ್ಟ್ ಆದೇಶ ಇದ್ದ ಆದೇಶ ಆದ್ರೆ ನೀವು ಪಟ್ಟ ವಿತರಣೆ ಮಾಡಬಹುದು ಇವ್ರ ಕೋರ್ಟಿಗೆ ಸಲ್ಲಿಸಿ ಇಲ್ಲ ಅರ್ಜಿನ ಇವ್ ಹೆಂಗ್ ಪಟ್ಟ ವಿತರಣೆ ಮಾಡ್ತೀರಿ ಅಂತ ನಿಮ್ಮ ಉದ್ದೇಶದ ಪ್ರಕಾರ ಕೋರ್ಟಿಗೆ ಯಾವುದೇ ಅಧಿಕಾರಿ ಮತ್ತು ರಾಜಕಾರಣಿಗಳು ಬೆಲೆ ಕೊಡ್ತಾ ಇಲ್ಲ ಈಗಿರ್ತಕ್ಕಂಥ ಪಟ್ಟಣ ಪಂಚಾಯತಿಗೆ ಕಾನೂನು ಅರವಿಲ್ಲ ಅಂತ ಕೇಳ್ತೀನಿ ಈಗಿರ್ತಕ್ಕಂಥ ಪಟ್ಟಣ ಅಧಿಕಾರಿ ಪಟ್ಟಣ ಪಂಚಾಯತಿ ಅಧಿಕಾರಿಗೆ ಕಾನೂನೇ ಇರಲಿಲ್ಲ ಇನ್ನು ಹಿಂದೆ ಇಬ್ರು ಇದ್ರಲ್ಲ ಇಬ್ರಳು ಬಂದಿದ್ರು ಆ ಇಬ್ಬರು ಬಂದಾಗ ಕಾನೂನು ಯಾಕಪ್ಪ ನಮಗೆ ಕೋಟಿನೈತೆ ಅವ್ರು ಯಾವ ತಂಗ್ ಬಂದಿದ್ದಿಲ್ಲ ಈ ಪಟ್ಟಣ ಪಂಚಾಯತಿ ಅಧಿಕಾರಿ ಯಾಕೋ ಆಸಕ್ತಿ ತೋರಿಸ್ತಾರೋ ಯಾರು ಒತ್ತಡದಿಂದ ಆಸಕ್ತಿ ತೋರಿಸ್ತಾರೋ ಅನ್ನೋದು ನನಗೆ ತಿಳಿದು ಬಂದಿಲ್ಲ ಮೊನ್ನೆ ತಿಳಿದು ಮೊನ್ನೆ ಇನ್ನು ನಾನು ನಿನ್ನೆ ಹೋದಾಗ ನಾನು ಯಾವತ್ತು ಶನಿವಾರದಿಂದ ನಾನು ಹೋದಾಗ ಏನಂತ ವರದಿ ಏನು ಏನಂತ ನನಗೆ ಅಂದ್ರೆ ಅಲ್ಲಿ ಅಧಿಕಾರಿ ವರ್ಗದಾಗ ಇಲ್ಲ ಎಲ್ಲ ರೆಡಿ ಇನ್ನು ದಿನದ ಪಟ್ಟ ಬಂದ್ಬಿಡ್ತದೆ ನಾವು ಯಾವುದೇ ರೀತಿಯಲ್ಲಿ ಸೈನ್ ಕೂಡ ಮಾಡಂಗಿಲ್ಲ ಅಲ್ಲಿಂದ ರಾಜೀವ್ ಗಾಂಧಿ ಮಂಡಳಿಯಲ್ಲಿ ಅಲ್ಲಿಂದ ಸೈನ್ ಆಗಿ ಬಂದ್ಬಿಡ್ತವೆ ನಾವು ಬಟ್ಟ ವಿತರಣೆ ಮಾಡಬೇಕು ಅಷ್ಟೇ ಅಂತ ಹೇಳಿದ್ರು ಸ್ವಾಮಿ ತಾಲೂಕ್ ದಂಡ ಅಧಿಕಾರಿಗಳು ಸೈನ್ ಮಾಡ್ತಾರೆ ನೀವು ಕಾರ್ಯದರ್ಶಿ ಇದ್ದೀರಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಕಾರ್ಯದರ್ಶಿ ಇದ್ದೀರಿ ನಾನು ಫೋನ್ ಮೂಲಕ ತಾಲೂಕ್ ದಂಡಾಧಿಕಾರಿಗಳು ವಿಚಾರ ಮಾಡಿದಾಗ ಯಾವುದೇ ಪಟ್ಟ ವಿತರಣೆ ಮಾಡೋದಿಲ್ಲ ಅಂತೇಳಿ ನಮಗೆ ಫೋನ್ ಮೂಲಕ ತಿಳಿಸಿದರು ಈಗಿರ್ತಕ್ಕಿರ್ತಕ್ಕಂಥ ತಹಸೀಲ್ದಾರ್ ಹಿಂದೆ ಇರ್ತಕ್ಕಂಥ ತಹಸೀಲ್ದಾರ್ ಯಾವ ದಂಡಿಗೆ ಹೋಗಿಲ್ಲ ಹಿಂದೆ ಈ ಹಿಂದೆ ಇರ್ತಕ್ಕಂಥ ತಹಸೀಲ್ದಾರ್ ಕೋರ್ಟಿಗೆ ನಾವು ದೊಡ್ಡರಲ್ಲ ಕೋರ್ಟ್ ಮೂಲಕ ಕೋರ್ಟ್ ಏನು ಇತ್ತರ್ತ ಆಗ್ತದೋ ಏನು ಡಿಸೈಡ್ ಕೊಡ್ತೋ ಅದ್ರ ಪ್ರಕಾರವಾಗಿ ನಾವು ನಡ್ಕೈತಿವಿ ರಾಘವೇಂದ್ರ ಅಂದರು ಈಗಿರ್ತಕ್ಕಂಥ ತಹಸೀಲ್ದಾರ್ ನಾನು ಫೋನ್ ಮಾಡಿ ಕೇಳಿದಾಗ ಇಲ್ಲ ರಾಘವೇಂದ್ರ ಸರ್ ನಾವು ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಲ್ಲ ಸಿ ಎಂ ಬರ್ತಾನಲ್ಲ ಎಪ್ಪತ್ತ ಮಾತ್ರ ನಾವು ಉದ್ಘಾಟನೆ ಮಾಡ್ತೀವಿ ಅಷ್ಟು ಬಿಟ್ಟರೆ ಏನಿಲ್ಲ ಅಂತ ಹೇಳಿದರು ಮೊನ್ನೆ ಏನು ಸೋಮವಾರ ಯಾವತ್ತು ಸೋಮವಾರ ಸೋ ಅಲ್ಲ ಶನಿವಾರ ಸೋಮವಾರ ಸೋಮವಾರ ಶನಿವಾರ ಶನಿವಾರ ಸೋಮವಾರ ಅಧಿಕಾರಿ ವರ್ಗದಾಗ ನಾವು ಅಧಿಕಾರಿ ವಲಯದಲ್ಲಿ ಕೇಳಿ ಬಂದದ್ದು ಏನಪ್ಪ ಅಂದ್ರೆ ಪಟ್ಟಕ್ಕ ಹುನ್ನಾರ ನಡೆದಿದೆ ಸಿ ಎಮ್ ಬರ್ತಾ ಇದ್ದಾರೆ ಸಿಎಂ ಎಮ್ನ ಆ ಕೋಟಿನ ವಿದ್ಯಾರ್ಥಿನ ಸಮೇತ ಮುಚ್ಚಾಕತ್ತೈತೆ ಏನಾಗೈತಪ್ಪ ಅಂದ್ರೆ ಮುನ್ನೂರ ತೊಂಬತ್ತೆರಡು ಮನೆದಾಗ ಹೋಗಿ ಪೋಟಿ ಇಟ್ಕೊಂಡು ಅಥ್ವಾ ಅವರತ್ರ ವ್ಯವಹಾರ್ಗಳು ಇಳಿಸಿ ಸಿ ಎಮ್ ಬಂದಾಗ ಸಿ ಎಮ್ಲಿಂದ ಪಟ್ಟ ವಿತರಣೆ ಮಾಡೋಲ್ಲ ಅನ್ನೋದು ಹುನ್ನಾರ ಕಾನೂನಿಗೆ ಸಿ ಎಮ್ ದೊಡ್ಡವರಲ್ಲ ಕಾನೂನಿಗೆ ಯಾರು ದೊಡ್ಡರಲ್ಲ ಕಾನೂನು ಮುಂದೆ ಎಲ್ಲರೂ ಒಂದೇ ಕಾನೂನು ಬಾಹಿರವಾದ ಚಟುವಟಿಕೆ ಮಾಡಿದರೆ ನಾವು ನಮ್ಮ ಸಂಘ ಸುಮ್ಮನಿರುವುದಿಲ್ಲ ಕಾನೂನು ಯಾರು ಉಲ್ಲಂಘನೆ ಮಾಡಿರ್ತಾರೋ ಅವರ ವಿರುದ್ಧ ಮುಂದಿನ ಹೋರಾಟ ಕಡಖಂಡಿತವಾಗಿ ಮಾಡುತ್ತೀವಿ ನೀವೇನಾದರೂ ಪಟ್ಟ ಕೊಟ್ಟಿದ್ದೇನೆ ಆದರೆ ಫೈಲು ಮೂವ್ ಮಾಡ್ತೀವಿ ಈಗ ನಮ್ಮ ವಕೀಲರು ಸಿ ಎಂ ಪಿ ಎಗೆ ಅಲ್ಲಿ ಇದ್ದ ಆರನೇ ಎಷ್ಟು ಒಂಬತ್ತನೇ ತಾರೀಕಿಗೆ ಇಲ್ಲಿ ಬರ್ತಾರಂತೆ ಆರನೇ ತಾರೀಕಿಗೆ ನೋಟಿಸ್ ಹೋಗ್ತದೆ ನೋಟಿಸ್ ಹೋಗ್ತದೆ ಸಿಎಂ ಕಾರ್ಯಾಲಯ ಇವತ್ತು ಉಲ್ಲಂಘನೆ ಉಲ್ಲಂಘನೆ ಮಾಡುವಂತ ಕೆಲಸ ಇವತ್ತು ನಮ್ಮ ಅಧಿಕಾರಿಗಳು ಮತ್ತು ಇಲ್ಲಿರ್ತಕ್ಕಂಥ ಏನು ಆಡಳಿತವಾಗಿ ನಡೆಸ್ತಾ ಇದ್ರು ಅವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಇವತ್ತು ಏನು ತಡೆ ಬಂದಿದೆಯೋ ಆ ಕೋರ್ಟ್ ಮುಖಾಂತರ ಕಾನೂನು ರೀತಿಯಿಂದ ಮನೆಯ ಹಂಚಿಕೆಯ ಪಟ್ಟಿಯನ್ನ ಇವತ್ತು ಪರೀಕ್ಷಣಗೊಂಡ ತಕ್ಷಣವೇ ಇವತ್ತು ಪುನಃ ಮುಖಾಂತರವಾಗಿ ಈ ಕೋರ್ಟಿನ ಮುಖಾಂತರವಾಗಿ ಇತ್ಯರ್ಥಗೊಳ್ಳದೆ ಯಾವುದೇ ಕಾರ್ಯವೈಖರಿಯನ್ನ ನಡಿಬಾರದು ಎನ್ನುವಂಥದ್ದನ್ನ ನಾವು ಈ ಸ್ಪಷ್ಟೀಕರಣ ಕೊಡ್ತಾ ಇದ್ದೀವಿ ಪತ್ರಿಕೆ ಹೇಳಿಕೆಯನ್ನ ಕೊಡ್ತಾ ಇದ್ದೀವಿಗಳಾಗಿರ್ಬೋದು ಈ ಅದನ್ನ ನಾವು ಒಪ್ಲಕ್ಕೆ ಸಾಧ್ಯ ಇಲ್ಲ ನಮ್ಮ ಪಕ್ಷದ ನಿಲುವೇನು ನಮ್ಮ ಸಿ ಎನ್ ನಿಲುವೇನು ನಮ್ಮ ಸಿ ಪಿ ಎಂ ಪಕ್ಷದ ನಿಲುವೇನು ಇಲ್ಲಿರ್ತಕ್ಕಂಥ ಶೋಷಣೆಗೊಂಡಿರ್ತಕ್ಕಂಥ ಪಟ್ಟಣದಲ್ಲಿ ಹಲವಾರು ಸಾವಿರಾರು ವರ್ಷಗಳಿಂದ ನೂರಾರು ವರ್ಷಗಳಿಂದ ಈ ಮಲ್ಯ ಇಲ್ಲಿರ್ತಕ್ಕಂಥವ್ರು ಜಾಗ ಇಲ್ದಿರ್ತಕ್ಕಂಥವ್ರು ಬೀದಿಗೆ ಬಿದ್ದಿರ್ತಕ್ಕಂಥ ಕುಟುಂಬಗಳಿಗೆ ಇವತ್ತು ಮನೆಯನ್ನು ಕೊಡ್ತಕ್ಕಂಥ ಕೆಲಸ ಆಗಬೇಕಾಗಿದೆ ಮಾನ್ಯ ಶಾಸಕರು ಕೂಡ ಇವತ್ತು ಕಾನೂನಿಗೆ ಈ ಕಾನೂನ ನೆಲಕ್ಕೆ ಇವತ್ತು ಇವತ್ತು ಗೌರವ ಕೊಡ್ತಕ್ಕಂಥ ಕೆಲಸ ಇವತ್ತು ಕೌನ್ಸಿಲರು ಮತ್ತು ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಇವತ್ತು ಎಲ್ಲರೂ ಸೇರಿ ಇವತ್ತು ಮನ್ನಣೆ ಮಾಡಿ ಆ ಪಟ್ಟಿಯನ್ನೇ ಏನು ತಿರಸ್ಕಾರಗೊಂಡಿದ್ರು ಆ ಪಟ್ಟಿಯನ ಮತ್ತೆ ಈ ಜನ ಸಮುದಾಯದಲ್ಲಿ ಹೋಗಿ ಜನರ ತಿಳುವಳಿಕೆಯನ್ನು ಕೂರಿಸಿ ಆ ಜನರಿಗೆ ಯಾರು ಗ್ರಾಮ ಸಭೆಗಳ ಮುಖಾಂತರ ಪಟ್ಟಣ ಪಂಚಾಯಿತಿ ಸಭೆಗಳ ಮುಖಾಂತರ ಈ ಬಟ್ಟಿಯನ್ನು ಯಾರಿಗೆ ಇಲ್ಲೋ ಅಂತೇಳಿ ಸತ್ತಾಂಶವನ್ನು ಇವತ್ತು ಆ ಸಭೆಗಳ ಮುಖಾಂತರ ಅವರೇ ಬಗ್ಗೆ ಆಯ್ಕೆ ಮಾಡಿ ಇವತ್ತು ಕೊಟ್ಟಿರ್ತಕ್ಕಂಥ ಪಟ್ಟಿ ಏನಾದರೂ ಇದ್ರೆ ಕೊಡಲಿ ಕೊಟ್ಟು ಅವರೇ ಏನು ಜನರು ಏನು ಹೇಳ್ತಿದ್ದಾರೋ ಅಂತಿಮವಾಗಿ ನಮಗೆ ಮನೆ ಇಲ್ಲೋ ಜಾಗ ಇಲ್ಲೋ ಎನ್ನುವಂಥದ್ದನ್ನು ಏನಿದೆಯೋ ಅವರು ಆ ಪಟ್ಟಿಯನ್ನು ತಯಾರು ಮಾಡಿ ಇವತ್ತು ಅವ್ರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಮಾನ್ಯ ಕಾನೂನು ಏನು ಸುವ್ಯವಸ್ಥೆಯನ್ನ ಕಾಪಾಡಬೇಕು ಈ ಕಾನೂನಿಗೆ ಎಲ್ಲರೂ ಸರಿಸಮಾನರಾಗಿರ್ತಕ್ಕಂಥ ಏನು ಏನಿದವೋ ಈ ಕಾನೂನ ನೆಲವನ್ನ ಇವತ್ತು ನಾವು ಕಾನೂನಿಗೆ ಗೌರವಿಸತಕ್ಕಂಥ ಕೆಲಸ ಇವತ್ತು ನಾವೆಲ್ಲರೂ ನೀವೆಲ್ಲರೂ ಸೇರಿ ಮಾಡಬೇಕನ್ನುವಂಥದ್ದೇನ ಏನಿದೆಯೋ ಅದನ್ನ ನಾವು ಒಂದು ಒತ್ತಾಯದ ಮೂಲಕವಾಗಿ ಮನೆ ಶಾಸಕರಿಗೆ ಮನೆ ಆಡಳಿತ ಅಧಿಕಾರಿಗಳಿಗೆ ಎಲ್ರಿಗೂ ಈ ಸಮಾಜದ ಅನುಗುಣವಾಗಿ ಈ ಬಡವರು ಮತ್ತು ಶೋಷಣೆಗೊಂಡಿರತಕ್ಕಂಥ ಸಮುದಾಯಕ್ಕೆ ಇವತ್ತು ಮನೆಯನ್ನು ಸಿಗಬೇಕನ್ನುವಂಥ ಒತ್ತಾಯ ಏನಿದೆ ನಮ್ಮ ಸಂಘಟನೆಯ ನಮ್ಮ ಪಾರ್ಟಿಯ ನಿಲುವೇನಿದೆಯೋ ನಾವು ಸ್ಪಷ್ಟೀಕರಣವಾಗಿ ನಿಮಗೆ ಮಾಧ್ಯಮ ಮಿತ್ರರವರಿಗೆ ಇವತ್ತು ಸ್ಪಷ್ಟೀಕರಣವಾಗಿ ಇವತ್ತು ಮಾಹಿತಿಯನ್ನು ಕೊಡ್ತಿದ್ದೀವಿ ಅನ್ನುವಂಥದ್ದನ್ನು ನಾವು ಗಂಟಕೋಶವಾಗಿ ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ ನಮ್ಮ ಹೆಸರು ಚಂದ್ರಪ್ಪ ಅಂತೇಳಿ ಸಿಪಿಎಂ ಪಾರ್ಟಿ ಸೆಕ್ರೆಟರಿ ಒಂದು ಮೇಲ್ಮಟ್ಟಕ್ಕೆ ಬರಬೇಕಂತ ಹೇಳಿದ್ರೆ ಒಬ್ರಿಗೊಬ್ಬರು ಇವತ್ತು ಬಡತನ ಮತ್ತು ಶ್ರೀಮಂತಿಕೆಯ ಗುಲಾಮಗಿರಿಯನ್ನ ಮಾಡ್ತಕ್ಕಂಥ ಈ ಶೋಷಣೆಯ ಕುಟುಂಬ ಇವತ್ತು ಇಡೀ ಪಟ್ಟಣದಲ್ಲಿ ಇಡೀ ಕೂಡ್ಲಿಗೆ ಪಟ್ಟಣದಲ್ಲಿ ಇವತ್ತು ಇದೇ ಎನ್ನುವಂಥದ್ದನ್ನ ಕನ್ನಡಿಯಾಗಿ ನಿಮಗೆ ತೋರಿಸ್ಬೇಕಾಗಿದೆ ನಾವು ಬಡವರ ಮತ್ತು ದೀನ ದಲಿತರ ರೈತರ ಮತ್ತು ಕೃಷಿ ಕೂಲಿಕಾರರ ಏನು ಕಟ್ಟಡ ಕಾರ್ಮಿಕರ ಪರವಾಗಿ ನಾವು ಧ್ವನಿ ಎತ್ತ ಇದೀವಿ ಅಂತ ಹೇಳಿದರೆ ಅದರ ಭಾಗವಾಗಿ ನಮ್ಮ ಸಿ ಪಿ ಪಕ್ಷ ಇವತ್ತು ಬೆನ್ನೆಲುಬಾಗಿ ಅವರ ಪರವಾಗಿ ಬಡವರ ಪರವಾಗಿ ನಿಂತಿರುವಂಥದ್ದು ಸ್ಪಷ್ಟೀಕರಣ ನಾವು ಇವತ್ತು ಸ್ಪಷ್ಟಪಡಿಸ್ತಾ ಇದ್ದೀವಿ ಮಿತ್ರರೇ ನಾವು ಕೇಳ್ಕೊಂಡಿದ್ದಿರ್ತಕ್ಕಂಥದ್ದೇನು ಕಾನೂನು ಮುಖಾಂತರ ಇವತ್ತು ನಾವು ಏನು ಕಾನೂನು ಹೋರಾಟಗಳನ್ನು ಇವತ್ತು ಮಾಡಿಕೊಂಡಿದ್ದೀವೋ ನಾವು ಕಾನೂನು ಮುಖಾಂತರವಾಗಿ ನಾವು ಕಾನೂನು ರೀತಿಯಲ್ಲಿ ನಾವು ಕೋರ್ಟಿಗೆ ಇವತ್ತು ತಲೆಬಾಗುತ್ತೇವೆ ಒಂದು ಮತ್ತು ನಮ್ಮ ಅಜೆಂಡಾ ಏನಿದೆ ಅಂತ ಹೇಳಿದ್ರೆ ಈ ಕೂಡ್ಲಿಗೆಯ ಪಟ್ಟಣದ ಮತ್ತು ಈ ಕೂಡ್ಲಿಗೆಯ ಬಡವರ ಶೋಷಣೆಗೊಂಡಿರ್ತಕ್ಕಂಥ ವಸತಿ ಮತ್ತು ನಿವೇಶನ ಇಂದಿರತಕ್ಕಂಥ ಏನು ಕಡುಬರ್ತನದಲ್ಲಿ ಇವತ್ತು ದೇವದಾಸಿಯರಾಗಿರ್ಬೋದು ದಲಿತರಾಗಿರ್ಬೋದು ಕೃಷಿ ಕೂಲಿಕಾರರಾಗಿರ್ಬೋದು ಕಟ್ಟಡ ಕಾರ್ಮಿಕರಾಗಿರ್ಬೋದು ಬಜಾಲ್ರ ಅಮಾಲರಾಗಿರ್ಬೋದು ಬೀದಿ ವ್ಯಾಪಾರಿಗಳಾಗಿರ್ಬೋದು ಇವರು ಏನು ನಿಜವಾದಂಥ ಫಲಾನುಭವಿಗಳು ಯಾರಿದ್ದಾರೋ ಅವರಿಗೆ ಇವತ್ತು ಮನೆ ವಿತರಣೆ ಆಗಬೇಕೆನ್ನುವಂಥದ್ದು ನಮ್ಮ ಸಿ ಎ ಯು ಎನಿಯ ಸಿ ಪಿ ಎನ್ ಪಾರ್ಟಿಯ ಆಗಿದೆ ಇಲ್ಲಿ ನಾವು ಯಾರ ವಿರೋಧವಾಗಿ ಯಾರ ಏನು ಮುಲಾಜಿಗೆ ಯಾರ ವೈಷಮ್ಯಕ್ಕಾಗಿ ಯಾರ ಉದ್ದೇಶಪೂರ್ವಕವಾಗಿ ಇವತ್ತು ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಮೇಲೆ ನಮಗೆ ದ್ವೇಷವಿಲ್ಲ ನಮ್ಮ ಯಾರ ಮೇಲೆ ಇವತ್ತು ನಾವು ಅಲಿಗೇಷನ್ ಮಾಡ್ತಾ ಇಲ್ಲ ನಮಗೇನಾಗಿರ್ಬೇಕಾಗಿರ್ತಕ್ಕಂಥದ್ದು ಏನಂತ ಹೇಳಿದರೆ ನಿಜವಾದಂಥ ಬಹಿರಂಗವಾಗಿ ಇವತ್ತು ಚರ್ಚೆಗೆ ಕರಲಿ ಬಹಿರಂಗವಾಗಿ ಇವತ್ತು ನಿಜವಾದಂಥ ಫಲಾನುಭವಿಗಳಿಗೆ ಇವತ್ತು ಪಟ್ಟಣ ಪಂಚಾಯಿತಿಯವರು ಇಲ್ಲಿರ್ತಕ್ಕಂಥ ಸ್ಥಳೀಯವಾದ ಜನರಿಗೆ ಇವತ್ತು ಸಭೆಗಳನ್ನು ಮಾಡಿ ಯಾರಿಗೆ ಕೊಡಬೇಕು ಅನ್ನುವಂಥದ್ದನ್ನು ಇವತ್ತು ಆ ಸಭೆಯ ಮೂಲಕ ಆಯ್ಕೆಯನ್ನು ಮಾಡತಕ್ಕಂಥದ್ದನ್ನು ಮಾಡಿ ನಮಗೆ ಯಾವುದೇ ಥರದ ಭಿನ್ನಾಭಿಪ್ರಾಯ ಇಲ್ಲ ಹಾಗಾಗಿ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ಈ ಕಾನೂನು ಹೋಗಿದ್ದ ಕಾರಣ ಏನಂತ ಹೇಳಿದ್ರೆ ಇವತ್ತು ಪರಿಸ್ಥಿತಿ ವಿಕೋಪಕವಾಗಿ ಇವತ್ತು ನಾನು ಹೇಳ್ದಂಗೆ ಕೇಳ್ಬೇಕು ನಾವು ಮಾಡಿದ್ದೇ ಸರ್ವಾಧಿಕಾರಿ ನಾನು ಹೇಳಿದವ್ರಿಗೆ ಕೊಡ್ಬೇಕು ಮನೆ ಇವತ್ತು ಉಳ್ಳವರ ಪಾಲ ಆಗ್ತಿದೆ ಅನ್ನುವಂಥದ್ದು ಏನಿದೆಯಲ್ಲ ಅದ್ರ ವಿರುದ್ಧವಾಗಿ ನಮ್ಮ ಉದ್ದೇಶ ಇವತ್ತು ಕಾನೂನು ಮುಖಾಂತರ ಹೋಗಿರ್ತಕ್ಕಂಥ ಒಂದು ಕೋರ್ಟಿಗೆ ಹೋಗಿರ್ತಕ್ಕಂಥ ನ್ಯಾಯಾಲಯಕ್ಕೆ ಇವತ್ತು ಉಪಸ್ಥಿರ್ತಕ್ಕಂಥದ್ದು ಏನಿದೆ ಕಾನೂನು ಅದ್ರ ಮೂಲಕ ನಾವು ಬಗೆಹರಿಸ್ಬೇಕು ಈ ಪರಿಸ್ಥಿತಿ ಒಳಗೆ ನಾವು ಏನಂತ ಹೇಳಿದ್ರೆ ಕಾನೂನು ಮತ್ತು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಏನು ಕಾನೂನಿಗೆ ಇವತ್ತು ಗೌರವ ಕೊಡ್ತಕ್ಕಂಥ ಕೆಲಸ ಇವತ್ತು ಎಲ್ರುದ ಆಗ್ಬೇಕಾಗಿದೆ ಒಂದು ಮತ್ತೆ ಇನ್ನೊಂದು ಈ ಬಡವರ ಮತ್ತು ಈ ಶೋಷಣೆಗೊಂಡಿರ್ತಕ್ಕಂಥ ಸಮುದಾಯಗಳು ಈ ಪಟ್ಟಣದಲ್ಲಿ ಇವತ್ತು ಚಪ್ಪಡಿ ಹಾಕೊಂಡು ಇವತ್ತು ಏನು ಬೀದಿ ದೀಪಗಳಿಲ್ಲದೆ ಇವತ್ತು ಏನು ಚರಂಡಿ ವ್ಯವಸ್ಥೆ ಇಲ್ಲದೆ ಇವತ್ತು ಸೀರೆ ಏನು ದೊಡ್ಡ ದೊಡ್ಡ ಕೌದಿಗಳನ್ನು ಹಾಕಿ ಒಂದು ಗುಡಿಸಲೈನಗಳನ್ನು ಕಟ್ಟಿಕೊಂಡಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಮ್ಮ ಪಟ್ಟಣದಲ್ಲಿ ನಿರ್ಮಾಣ ಆಗ್ತಾ ಇದೆ ಅದನ್ನು ಇವತ್ತು ಮೇಲೆತ್ತಕ್ಕಂಥ ಕೆಲಸ ಇವತ್ತು ಮಾನ್ಯ ಶಾಸಕರು ಮತ್ತು ನಮ್ಮ ಜನಪ್ರತಿನಿಧಿಗಳು ಮತ್ತಿರ್ತಕ್ಕಂಥ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಯವರು ಇವತ್ತು ಎಲ್ಲರೂದ ಆಗಿದೆ ಆ ಒಂದು ಉದ್ದೇಶವನ್ನ ಇಟ್ಕೊಂಡು ಅವರ ಒಂದು ಏನು ಆಡಳಿತ ವೈಖರಿ ಇವತ್ತು ಬಡವರ ಪರವಾಗಿ ಮಾಡಬೇಕು ಅನ್ನುವಂಥದ್ದನ್ನ ಕೇಳಬೇಕಾಗಿ ನಾವು ಇವತ್ತು ಪತ್ರಿಕಾ ಮಾಧ್ಯಮದಲ್ಲಿ ಇವತ್ತು ನಾವು ಕೂಡ ಅವರ ಪರವಾಗಿ ಇವತ್ತು ಧ್ವನಿ ಎತ್ತಾ ಇದ್ದೀವಿ ಯಾಕೆ ನಮಗೆ ಯಾರು ವಿರೋಧನೇ ಇಲ್ಲ ಇವತ್ತು ನಮ್ಮ ನಮ್ಮ ಸಂಘಟನೆಯ ನಮ್ಮ ಪಕ್ಷದ ಮತ್ತು ನಮ್ಮ ಸದಸ್ಯರ ಒಂದು ತಪ್ಪು ತಿಳುವಳಿಕೆಯನ್ನ ಇವತ್ತು ನಮಗೆ ಅವರು ವಿರೋಧ ಮಾಡಿ ಇವರು ಏನೋ ಸುಳ್ಳು ಸುಮ್ಮನೆ ಇವರು ಸ್ವಾರ್ಥಕ್ಕೋಸ್ಕರ ಮಾಡ್ತಿದ್ದಾರೋ ಇವರು ಏನೋ ಅವರು ಬೇಕಂತೇಳಿ ನಮ್ಮ ಮೇಲೆ ಅಲಿಗೇಷನ್ ಮಾಡ್ತಾರೋ ಇವರು ದುಡ್ಡಿನ ಹಾಸಿಕ್ಕೋಸ್ಕರ ಏನಾದರೂ ನಮ್ಮ ವಿರೋಧವಾಗಿ ಬರ್ತಾ ಇವರು ಹೆಂಗ್ ಬೇಕಾಗಿ ಬಿಟಿ ಬೇಟಾ ಬಿಟ್ಟಿಯಾಗಿ ಇವರು ನಮ್ಮ ಹತ್ರ ನಡ್ಕೊಳ್ತಿದ್ದಾರೆ ಅನ್ನೋ ಒಂದು ಏನು ಸಮಾಜಕ್ಕೆ ಮತ್ತು ನಮ್ಮ ಜನರಿಗೆ ಇವತ್ತು ಈ ಸುಳ್ಳು ಸುದ್ದಿಗಳನ್ನು ನಮ್ಮ ಸಂಘಟನೆ ಪರವಾಗಿ ನಮ್ಮ ಸದಸ್ಯರ ಕಾರ್ಯಕರ್ತರ ಪರವಾಗಿ ಸುಳ್ ಸುದ್ದಿಯನ್ನ ಇವತ್ತು ಹಬ್ಸೋದಕ್ಕೆ ಏನು ಮುಂದಾಗಿದ್ದರು